ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ದ ಸೌಜನ್ಯ ಪ್ರಕರಣ ಹೆಚ್ಚು ಕಡಿಮೆ ಹನ್ನೊಂದರಿಂದ ಹನ್ನೆರಡು ವರ್ಷಗಳ ಕಾಲ ಸುದೀರ್ಘವಾಗಿ ನಾವೆಲ್ಲರೂ ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಾ ಇದ್ದೀವಿ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ ಎನ್ನುವಂತ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಬಹುತೇಕರ ಆಶಯ ಏನಪ್ಪಾ ಅಂದ್ರೆ, ಆ ಹೆಣ್ಣು ಮಗಳನ್ನ ಅತ್ಯಂತ ಭೀಕರವಾಗಿ ಬಳಸಿಕೊಂಡು ಪ್ರಾಣ ತೆಗೆದಿದ್ದು ಹೌದು. Santhosh rao ಎನ್ನುವಂತ ವ್ಯಕ್ತಿಯನ್ನ ಬಂಧಿಸಲಾಗಿತ್ತು. Santhosh rao ನಿರಪರಾಧಿ ಅಂತ ಹೇಳಿ ಕೋರ್ಟ್ ತೀರ್ಪು ಕೊಡುತ್ತೆ. ಕೇವಲ ತೀರ್ಪು ಕೊಡೋದು ಮಾತ್ರ ಅಲ್ಲ, ಆತನ ವಿರುದ್ಧ ಒಂದೇ ಒಂದು ಸಾಕ್ಷಿಯೂ ಕೂಡ ಇಲ್ಲ ಎನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಕೋರ್ಟ್ ಹೇಳುತ್ತೆ. ಈಗ ನಮ್ಮೆಲ್ಲರ ಪ್ರಶ್ನೆ ಏನಪ್ಪಾ ಅಂದ್ರೆ, ಹಾಗಾದ್ರೆ ಸೌಜನ್ಯಳನ್ನ ಅಷ್ಟು ಭೀಕರವಾಗಿ ಪ್ರಾಣ ತೆಗೆದಂತ ಆ ಪಾಪಿಗಳು ಯಾರು? Santhosh rao ಅಲ್ಲ ಅಂತಾದ್ರೆ ಇನ್ಯಾರೋ ಇರಬೇಕಲ್ಲ, ಅವರ ಹೆಸರು ಹೊರಗಡೆ ಬರಬೇಕಲ್ಲ, ಅವರ ಮುಖವಾಡ ಕಳಚಿ ಬೀಳಬೇಕಲ್ಲ, ಆ ಸಮಾಜದ ಮುಂದೆ ಪಾಪಿಗಳನ್ನು ತಂದು ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಕಾನೂನು ಮಾಡಬೇಕಲ್ಲ. ಅದು ಕೂಡ Dharmasthala ಅಂದಾಗ ನಾವೆಲ್ಲರೂ ಕೂಡ ಹೇಳೋದು ಅದು ನ್ಯಾಯ ಕೊಡುವಂತಹ ಸ್ಥಳ. ಎಲ್ಲೆಲ್ಲಿಂದಲೂ ಕೂಡ ನ್ಯಾಯಕ್ಕಾಗಿ ಆ Dharmasthala ದ ಬುಡಕ್ಕೆ ಬರ್ತಾರೆ. ಆದ್ರೆ ಅದೇ Dharmasthala ದ ಬುಡದಲ್ಲಿ ಆದಂತ ಈ ಭೀಕರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಏನರ್ಥ? ಇದು ನಮ್ಮೆಲ್ಲರ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ ಬೀದಿ ಬೀದಿಯಲ್ಲಿ ಪ್ರತಿಭಟನೆ ನಡೆದು ಇಡೀ ರಾಜ್ಯದ ಜನರನ್ನ ಜಾಗೃತಿಗೊಳಿಸುವಂತ ಕೆಲಸವನ್ನ ಮಾಡಿದ್ರೆ, ಮತ್ತೊಂದು ಕಡೆಯಿಂದ ಕಾನೂನು ಹೋರಾಟವೂ ಕೂಡ ಮುಂದುವರಿಯಿತು. ಇದೀಗ ಆ ಸುದೀರ್ಘವಾದಂಥ ಕಾನೂನು ಹೋರಾಟ, ಬೀದಿ ಬೀದಿಗಳು ನಡೆದಂಥ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾದಂಥ ಉತ್ತರ ಸಿಗುವಂತ ನಿರೀಕ್ಷೆಯ ಆ ಸಮಯ ಬಂದಿದೆ. ನಾಳೆಯೇ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ತನ್ನ ಆದೇಶವನ್ನ ಹೊರಡಿಸಲಿದೆ. ಏನು ಆದೇಶ, ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರ್ತಿರುವಂತಹ ತೀರ್ಪಿದು, ಏನೆಲ್ಲ ಬದಲಾವಣೆ ಆಗಬಹುದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಯಾರ್ಯಾರು ಆ ಸೌಜನ್ಯ ಅಥವಾ ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗಲಿ ಎನ್ನುವಂತಹ ಆ ಮನಸ್ಥಿತಿಯಿಂದ ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ರು, ಅಥವಾ ಆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳು ಕೊನೆಯ ಕ್ಷಣಗಳಲ್ಲಿ ಅನುಭವಿಸಿದಂತಹ ನರಕ ಯಾತನೆ ಇತ್ತಲ್ಲ, ಅದಕ್ಕೆ ನ್ಯಾಯ ಸಿಗಲಿ ಅಂತ ಮನಪೂರ್ವಕವಾಗಿ ನೀವೆಲ್ಲರೂ ಕೂಡ ಬೇಡಿಕೊಳ್ತಾ ಇದ್ರು, ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುವ ರೀತಿಯಲ್ಲಿ ಅಥವಾ ಅದಕ್ಕೊಂದು ಸರಿಯಾದ ಉತ್ತರ ಸಿಗುವಂತ ಆ ಸಮಯ ಈಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳು, ನಾನು ಆಗ್ಲೇ ಹೇಳಿದ ಹಾಗೆ ಒಂದು ಕಡೆಯಿಂದ ರಸ್ತೆ ರಸ್ತೆಗಳಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ, ಮತ್ತೊಂದು ಕಡೆಯಿಂದ ಕಾನೂನು ಹೋರಾಟವೂ ಕೂಡ ಸದ್ದಿಲ್ಲದೆ ಆರಂಭ ಆಗಿತ್ತು. ಸೌಜನ್ಯ ಕುಟುಂಬಸ್ಥರು ಮರು ತನಿಖೆಗೋಸ್ಕರ ಆಗ್ರಹಿಸಿ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಅನ್ನ ಸಲ್ಲಿಸಿದ್ರು. ಮತ್ತೊಂದು ಕಡೆಯಿಂದ ಸಿಬಿಐ ಅಧಿಕಾರಿಗಳು ಏನ್ ಮಾಡಿದ್ರು, ಸಂತೋಷ್ ರಾವೇ ಆರೋಪಿ ಅಂತ ಹೇಳಿ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಅಂದ್ರೆ ಆತನ ವಿರುದ್ಧವೇ ಮತ್ತೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ಸಿಬಿಐನವರು ಕೂಡ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಅಂತಿಮವಾಗಿ ಕೋರ್ಟ್ ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿತ್ತು. ಅಂದ್ರೆ ಒಂದು ಸಿಬಿಐನ ಮೇಲ್ಮನವಿಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಕಡೆಯಿಂದ ಈ ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಅರ್ಜಿ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಸುದೀರ್ಘವಾಗಿ ಆಲಿಸಿತ್ತು. ಅದಾದ ಬಳಿಕ ಕೋರ್ಟ್ ರಿಸರ್ವ್ ಫಾರ್ ಜಡ್ಜ್ಮೆಂಟ್, ಅಂದ್ರೆ ಜಡ್ಜ್ಮೆಂಟ್ ಕೊಡ್ತೀವಿ ಆದ್ರೆ ಇಂಥದ್ದೇ ದಿನ ಇಲ್ಲ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳಿತ್ತು. ಅಂದ್ರೆ ತುಂಬಾ ಕ್ಲಿಷ್ಟಕರ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ಅಥವಾ ಸುದೀರ್ಘವಾದಂತಹ ಅಧ್ಯಯನ ಬೇಕಾಗಿರುವಂತಹ ಪ್ರಕರಣ ಆಗಿರುವಂತಹ ಕಾರಣಕ್ಕಾಗಿ ರಿಸರ್ವ್ ಫಾರ್ ಜಡ್ಜ್ಮೆಂಟ್ ಎನ್ನುವ ರೀತಿಯಲ್ಲಿ ಇಡಲಾಗಿತ್ತು. ಕೊನೆಗೂ ಆ ಜಡ್ಜ್ಮೆಂಟ್ನ ದಿನ ಬಂದಿದೆ. ಆ ದಿನ ಯಾವುದು ಅಂತ ಕೇಳ್ತಾ ಹೋದ್ರೆ ನಾಳೆಯೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಪ್ರಕಟ ಆಗಲಿದೆ. ಹೆಚ್ಚು ಕಡಿಮೆ ಮಧ್ಯಾಹ್ನ ಎರಡು ಗಂಟೆ ಅಥವಾ ಮೂರು ಗಂಟೆಯ ಸುಮಾರಿಗೆ ಈ ತೀರ್ಪು ಪ್ರಕಟ ಆಗುವಂತ ನಿರೀಕ್ಷೆ ಇದೆ. ಇಲ್ಲಿ ಎರಡು ಮೂರು ರೀತಿಯಾದಂತಹ ಹೋಪನ್ನ ಇಟ್ಟುಕೊಳ್ಳಲಾಗಿದೆ. ಒಂದೇನಪ್ಪಾ ಅಂದ್ರೆ ಕೋರ್ಟ್ ಮರು ತನಿಖೆಗೋಸ್ಕರ ಸೂಚನೆಯನ್ನ ಕೊಡಬಹುದು, ಅಥವಾ ಕೋರ್ಟ್ ಇನ್ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಬಹುದು. ಅದಕ್ಕೆ ನಾವೆಲ್ಲರೂ ಕೂಡ ತಲೆಬಾಗ್ಲೇಬೇಕಾಗತ್ತೆ. ಅದಾದ ಬಳಿಕ ಮತ್ತೆ ಕಾನೂನು ಹೋರಾಟವೂ ಕೂಡ ಮುಂದುವರಿಯುತ್ತೆ. ಅಲ್ಲಿಗೆ ಕಾನೂನು ಹೋರಾಟ ನಿಂತೇ ಬಿಡುತ್ತೆ, ಅಲ್ಲಿಗೆಲ್ಲವೂ ಕೂಡ ಮುಗಿದು ಹೋಯ್ತು ಅಂತಲ್ಲ. ಆದ್ರೆ ಅಪ್ಪಿ ತಪ್ಪಿ ಮರು ತನಿಖೆಗೆ ಏನಾದ್ರೂ ಸೂಚನೆಯನ್ನ ಕೊಟ್ಟುಬಿಟ್ರೆ, ಮರು ತನಿಖೆಯ ಆದೇಶವನ್ನೇನಾದ್ರೂ ಹೊರಡಿಸಿ ಬಿಟ್ರೆ ಅದಕ್ಕಿಂತ ದೊಡ್ಡ ಗೆಲುವು ಈ ಕ್ಷಣಕ್ಕೆ ಯಾವುದೂ ಕೂಡ ಇಲ್ಲ. ನಿಮ್ಮ ತುಂಬಾ ಜನ ಪ್ರಶ್ನೆ ಮಾಡ್ತಿರಬಹುದು, ಹೌದಪ್ಪ ಮರು ತನಿಖೆಗೋಸ್ಕರ ಸೂಚನೆ ಕೊಟ್ಬಿಡ್ತಾರೆ, ಅದಾದ ಬಳಿಕ ಸಾಕ್ಷಿ ಏನಿದೆ, ಅದಾದ ಬಳಿಕ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಅದೆಲ್ಲವೂ ಕೂಡ ತನಿಖೆ ಮಾಡುವಂತ ಆ ಸಂಸ್ಥೆಗೆ ಬಿಟ್ಟಿರುವಂತಹ ವಿಚಾರ. ಅವರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಗಮನ ಕೊಡಬೇಕು. ಆದ್ರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದೀರ್ಘವಾದಂತಹ ತನಿಖೆ ಆಯ್ತು, ಆದ್ರೆ ನ್ಯಾಯವೇ ಸಿಕ್ಕಿಲ್ಲ, ಯಾರು ಅಂತ ಗೊತ್ತಾಗಿಲ್ಲ ಅಂತ ಸುಮ್ಮನೆ ಕುಳಿತುಕೊಳ್ಳೋಕೆ ಸಾಧ್ಯ ಆಗುತ್ತಾ? ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಡಿಗ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಎಲ್ಲೋ ಒಂದು ಕಡೆ ಒಂದು ಸಣ್ಣ ಸಾಕ್ಷಿ ಸಿಗ್ಬೋದು ಅಥವಾ ಒಂದು ಸಣ್ಣ ಸುಳಿವು ಸಿಗ್ಬೋದು. ಅದು ಯಾವುದೋ ಹಂತಕ್ಕೆ ಕರ್ಕೊಂಡು ಹೋಗಿ ಆ ಪಾಪಿಗಳು ಯಾರು ಅಥವಾ ಯಾರು ಅಷ್ಟು ನೀಚವಾಗಿ ಆಕೆ ಪ್ರಾಣವನ್ನ ತೆಗೆದಿದ್ರು ಅವ್ರನ್ನ ಸಮಾಜದ ಮುಂದೆ ಎಳ್ಕೊಂಡು ಬರೋದಕ್ಕೆ ಸಾಧ್ಯ ಆಗಬಹುದು. ಹೀಗಾಗಿ ಮರು ತನಿಖೆಗೋಸ್ಕರ ಕೋರ್ಟ್ ತೀರ್ಪನ್ನ ಕೊಡಬಹುದು ಎನ್ನುವಂತ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಜೊತೆಗೆ ಸೌಜನ್ಯ ಕುಟುಂಬಸ್ಥರ ಪರ ವಕೀಲರು ಕೂಡ ಅಷ್ಟೇ ಪ್ರಬಲವಾದಂಥ ವಾದವನ್ನ ಮಂಡಿಸಿದ್ದಾರೆ, ಅಷ್ಟೇ ನೀಟಾಗಿ ಒಂದಷ್ಟು ವಿಚಾರವನ್ನು ಕೂಡ ಜಡ್ಜ್ ಮುಂದೆ ಮಂಡನೆ ಮಾಡಿದ್ದಾರೆ. ಹೀಗಾಗಿ ಜಡ್ಜ್ ಕನ್ವಿನ್ಸ್ ಆಗಿ ಆ ರೀತಿಯಾಗಿ ತೀರ್ಪನ್ನ ಕೊಡಬಹುದು ಎನ್ನುವಂತ ಒಂದು ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಅಥವಾ ಅದರ ಆಚೆಗೆ ಇನ್ಯಾವ ರೀತಿಯಾದಂಥ ತೀರ್ಪು ಬೇಕಾದರೂ ಬರಬಹುದು, ಆದ್ರೆ ಅದಕ್ಕೆ ನಾವು ತಲೆಬಾಗ್ಲೇಬೇಕಾಗತ್ತೆ. ಇನ್ನೊಂದಿರೋದೇನಪ್ಪಾ ಅಂದ್ರೆ ಸಿಬಿಐನ ಮೇಲ್ಮನವಿ ಅರ್ಜಿ ಇತ್ತಲ್ಲ, ಅದನ್ನ ಪರಿಗಣಿಸಿ ಅಥವಾ ಅದನ್ನ ಪುರಸ್ಕರಿಸಿ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ತೀರ್ಪು ಕೊಟ್ಟು ಮತ್ತೆ Santhosh rao ವಿರುದ್ಧನೇ ಏನಾದರೂ ತನಿಖೆಗೆ ಸೂಚನೆ ಅಂತದೇನಾದರೂ ಕೊಡಬಹುದಾ ಗೊತ್ತಿಲ್ಲ. ಅಂಥದ್ದಾದರೂ ಆಗಬಹುದು. ಯಾಕಂದ್ರೆ ಕೋರ್ಟ್ನಲ್ಲಿ ಇಂಥದ್ದೇ ಆಗತ್ತೆ ಅಂತ ಹೇಳಿ ನಾವು ಯಾರು ಕೂಡ ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಹೀಗೆ ಆಗಬಹುದು ಅಂತಲೂ ಕೂಡ ನಾವು ಅಂದ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಅಂತಹ ಸಾಧ್ಯತೆ ತೀರಾ ತೀರಾ ಕಡಿಮೆ. ಮತ್ತೊಮ್ಮೆ Santhosh rao ಕಡೆಗೆ ಕೋರ್ಟ್ ಬೆರಳು ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಯಾಕಂದ್ರೆ ಹಿಂದಿನ ಜಡ್ಜ್ಮೆಂಟ್ ಬಂತಲ್ಲ, ಆ ಜಡ್ಜ್ಮೆಂಟ್ ಅಲ್ಲಿ ತುಂಬಾ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, Santhosh rao ವಿರುದ್ಧ ಒಂದು ಸಣ್ಣ ಸಾಕ್ಷಿಯೂ ಕೂಡ ಇಲ್ಲ.
Santhosh ರಾವ್ನನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ, ಯಾರನ್ನೋ ಬಚಾವ್ ಮಾಡೋದಕ್ಕೆ Santhosh ರಾವ್ನನ್ನ ಮುಂದೆ ತಂದು ನಿಲ್ಲಿಸಲಾಗಿದೆ ಅನ್ನೋದು ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ತುಂಬಾ ನೀಟಾಗಿ ಮೆನ್ಷನ್ ಆಗಿದೆ. ಹೀಗಾಗಿ ಮತ್ತೊಮ್ಮೆ ಕೋರ್ಟ್ Santhosh rao ಕಡೆಗೆ ಬೆರಳು ಮಾಡಿ ತೋರಿಸುವಂತ ಸಾಧ್ಯತೆ ಕಡಿಮೆ ಇದೆ. ಒಟ್ಟಾರೆಯಾಗಿ ಇದು ಈ ಕ್ಷಣಕ್ಕೆ ನಿಮಗೊಂದಷ್ಟು ಮಾಹಿತಿ ಇರಲಿ ಎನ್ನುವ ಕಾರಣಕ್ಕಾಗಿ ನೀಡಿದೆ. ನಾಳೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷಣ ಕ್ಷಣದ ಮಾಹಿತಿ ಅಥವಾ ಪ್ರತಿ ಕ್ಷಣದ ಬೆಳವಣಿಗೆ ಎಲ್ಲವನ್ನೂ ಕೂಡ ಸಂಪೂರ್ಣ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದಂತಹ ಕ್ಷಣ ಇದು. ಆ ಸೌಜನ್ಯ ಎನ್ನುವಂಥ ಹೆಣ್ಣುಮಗಳಿಗೆ ನ್ಯಾಯ ಸಿಗಲಿ ಎನ್ನುವಂತಹ ಆ ಒಂದು ಆಶಯದಿಂದ ನಿರಂತರವಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನು ಕೂಡ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದ್ದೆ. ಜೊತೆಗೆ ಅದರಲ್ಲಿರುವಂತಹ ಆಳಾಗಲ ಒಂದಷ್ಟು ಸಂಗತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೆ. ಕೊನೆಗೂ ಆ ದಿನ ಇದೀಗ ಬಂದಿದೆ. ಬಂಧುಗಳೇ, ನಾನು ಪ್ರತಿಯೊಬ್ಬರಲ್ಲೂ ಕೂಡ ಹೇಳೋದಿಷ್ಟೇ, ಯಾಕೆ ಈ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು ಅಥವಾ ವಾಯ್ಸ್ ರೈಸ್ ಮಾಡಬೇಕು, ಸೌಜನ್ಯ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಂದು ರೀತಿಯಾದಂಥ ಆಶ ಒಳ್ಳೇದಾಗ್ಲಿ ಎನ್ನುವಂಥ ಆಶಯವನ್ನು ಇಟ್ಕೊಳ್ಬೇಕು ಅಂದ್ರೆ, ಆ ಹೆಣ್ಣು ಮಗಳನ್ನ ಅಷ್ಟು ಭಯಂಕರವಾಗಿ ಅಷ್ಟು ನೀಚತನದಿಂದ ಬಳಸಿಕೊಂಡು ಆಕೆಯ ಪ್ರಾಣವನ್ನ ತೆಗೆಯಲಾಗಿತ್ತು. ಆ ಸೌಜನ್ಯ ಜಾಗದಲ್ಲಿ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ನಾವು ಊಹೆ ಮಾಡಿಕೊಳ್ಳೋಣ, ಆಗ ಅದರ ನೋವು, ಆ ಸಂಕಟ ಏನು ಅನ್ನೋದು ನಮ್ಮೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಅದರಲ್ಲೂ ಕೂಡ ಸೌಜನ್ಯ ಅಪ್ಪ ಅಮ್ಮ ಆ ಕುಟುಂಬಸ್ಥರು ಹನ್ನೊಂದು ಹನ್ನೆರಡು ವರ್ಷಗಳಿಂದ ಒಂದು ನ್ಯಾಯ ಸಿಗದೈತಿ ಅಥವಾ ಒಂದು ತಾರ್ಕಿಕ ಅಂತ್ಯವೂ ಕೂಡ ಪ್ರಕರಣಕ್ಕೆ ಬರದೈತಿ, ಅಥವಾ ಯಾರು ಆ ಹೆಣ್ಣು ಮಗಳನ್ನ ಅಷ್ಟು ಭೀಕರವಾಗಿ ಪ್ರಾಣ ತೆಗೆದವರು ಅನ್ನೋ ಸಮಾಜಕ್ಕೆ ಗೊತ್ತಾಗದೇ ಇದ್ದ ಸಂದರ್ಭದಲ್ಲಿ ಅದೆಂತಹ ಸಂಕಟವನ್ನ ಅನುಭವಿಸಿರಬೇಡ, ಅದೆಂತಹ ನೋವನ್ನ ಅನುಭವಿಸಿರಬೇಡ. ಅದ್ರ ಜೊತೆಗೆ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಾಗಂತೆ ಹೀಗಂತೆ, ಆ ಟಾರ್ಗೆಟ್ ಅಂತೆ ಈ ಟಾರ್ಗೆಟ್ ಅಂತೆ, ಅದಂತೆ ಇದಂತೆ, ಇಂತಹ ಅಂತೆ ಕಂತೆ ಸುದ್ದಿಗಳು ಕೂಡ ಸಾಕಷ್ಟಿತ್ತು. ಹೀಗಾಗಿ ನಿರಂತರವಾಗಿ ಆ ಕುಟುಂಬ ಆ ನೋವನ್ನು ಅನುಭವಿಸಿತ್ತು, ಆ ಸಂಕಟ ಅನುಭವಿಸಿತ್ತು. ಅದೆಲ್ಲದಕ್ಕೂ ಕೂಡ ಇದೀಗ ಉತ್ತರ ಸಿಗುವಂತ ಸಮಯ ಅಂತ ಅನಿಸ್ತಾ ಇದೆ. ಒಟ್ಟಾರೆಯಾಗಿ ನಾಳೆ ಮಧ್ಯಾಹ್ನ ಎರಡೂವರೆ ಅಥವಾ ಮೂರು ಗಂಟೆವರೆಗೆ ಕಾದು ನೋಡೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ಈ ವಿಡಿಯೋನ ಗಮನಿಸಿದ್ದಕ್ಕಾಗಿ.